ಅದನ್ನು ನಾವು ಪೋಸ್ಕೋದ್ರೆ ಕೇಸ್ ರೆಜಿಸ್ಟರ್ ಮಾಡ್ಲೇಬೇಕಾಗ್ತದೆ ಮ್ಯಾಜಿಸ್ಟ್ರೇಟ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಕೊಟ್ಟಾದ್ಮೇಲೆ ಇವತ್ತು ಸರ್ ಕೋರ್ಟ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಇಂದ ಅವ್ರನ್ನ ಅದು ಮಾಡ್ಬೇಕು ಅಂತ ಬಂದಿತ್ತು ಈಗ ಹೈಕೋರ್ಟ್ ಸ್ಟೇ ಕೊಟ್ಟಿದ್ರೆ ಹೀಗಾಗಿ ಸುಮ್ ಸುಮ್ಮನೆ ಅವರು ಪೋಸ್ಕೋ ಕೇಸನ್ನ ಅರ್ಥ ಮಾಡ್ಕೊಡ್ದೆ ಏನ್ರಿ ಕಾನೂನು ಪ್ರಕಾರ ಸರ್ಕಾರ ನೋಡ್ಕೊಳ್ತಾರೆ ಅವ್ರ ಮೇಲೆ ಯಾವುದು ದ್ವೇಷ ಮಾಡುವಂಥ ಸಂಬಂಧ ಬರದಿಲ್ಲ ರಾಜಕೀಯವಾಗಿದಾಗ ಆಕ್ಟ್ ಮಾಡೋಕ್ಕೂ ಬರದಿಲ್ಲ ಮುರುಘಾ ಮಠದ ಕೇಸ್ನಲ್ಲಿ ಇವು ಕೂಡ ಒಳಗಡೆ ಇದ್ದಾರೆ ಪೋಸ್ಟ್ಕೋ ಕೇಸ್ ಅದು ಅಪ್ರಾಪ್ತ ಮಕ್ಕಳ ಸತ್ಯಾಸತ್ಯ ತನಿಖೆ ಆದ್ರೆ ಗೊತ್ತಾಗತ್ತೆ ನಾವು ಕಾನದ ನಡ್ ಬಗ್ಗೆ ಸುಳ್ಳು ಸತ್ಯ ಈ ಹೇಳೋಕ್ಕೂ ಬರೋದಿಲ್ಲ ಹೀಗಾಗಿ ಇದರಲ್ಲಿ ಸುಮ್ಮನೆ ಸುಮ್ಮನೆ ಬಿಜೆಪಿಯವರು ಇದನ್ನ ರಾಜಕೀಯವಾಗಿ ಹಾಗೆ ಹೀಗೆ ಅಂತ ಹೇಳಿದ್ರು ಮಾಡಿದ್ರೆ ಅವ್ರಿಗೂ ಗೊತ್ತಿದೆ ಕಾನೂನು ತಂದೆ ಆದಂತ ಕ್ರಮ

ಯಾರನ್ನಾರು ರಕ್ಷಿಸ್ಲಿಕ್ಕೆ ಸಾಧ್ಯ ಆಗೋದಲ್ಲ ನಮ್ಮ ಸರ್ ಮುಖ್ಯಮಂತ್ರಿಗಳು ಗೃಹ ಸಚಿವರಿಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ ತಪ್ಪಿಸ್ತರಿಗೆ ಶಿಕ್ಷೆ ಹೇಳಿದಲ್ಲ ಯಾವುದಕ್ಕೂ ಕೂಡ ಕಾನೂನು ಇದೆ ಯಾರಿಗೂ ಮುಚ್ಚಾಕಾಗದಲ್ಲ ಅಲ್ಲಿ ಮೃತ ಕುಟುಂಬ ಇದೆ ಅವರು ಅದನ್ನ ಇದು ಮಾಡ್ತಾರೆ ಸೊ ಇವ್ರ ಸರ್ಕಾರ ಮಾತ್ರ ನಾವು ಮಾತ್ರ ಇದನ್ನು

ಹೈ ಪ್ರೊಫೈಲ್ ಲೋ ಪ್ರೊಫೈಲ್ ಮಾಡಬೇಕಾ ಅಲ್ಲಿ ಯಾರು ಯಾರಿಗೊಂದು ಕಾನೂನು ಜನಸಾಮರ್ಗ ಒಂದು ಕಾನೂನು ಎಂ ಬಿ ಪಾಟ್ರಿ ಒಂದು ಕಾನೂನು ಯಾರು ಇರ್ತದೇ ಅದನ್ನು ಇದು ಮಾಡೋಕ್ಕಾಗಲ್ಲ ಜಗತ್ತಿನಾದಂತ ಈ ಕ್ರೈಮ್ಗಳು ಇದ್ದಾವೆ ನಡೆದಾಗ ನಾವು ಅದನ್ನು ತನಿಖೆಯನ್ನು ನಿಷ್ಪವಾಗಿ ಮಾಡಬೇಕು ಕಠಿಣ ಕ್ರಮ ಕೈಗೊಳ್ಳಬೇಕು ತಪ್ಪಿಸ್ಕ್ರ ಮೇಲೆ ತಪ್ಪಿಸ್ತಿದ್ರೆ ಕೋರ್ಟ್ ನಿರ್ಣಯ ಮಾಡ್ತದೆ ಈ ಯಡಿಯೂರಪ್ಪ ಅವ್ರ ಕೇಸ್ನಲ್ಲಿ ಕೂಡ ತಪ್ಪಿ ಅವ್ರು ತಪ್ಪಿಸ್ತಾರಾಗಿದ್ರೆ ಅವ್ರ ಮೇಲೆ ಕಾನೂನು ಕ್ರಮ ಆಗ್ತದೆ ಅವ್ರು ತಪ್ಪಿಸ್ತಿರ್ಲಿಕ್ಕೆ ಅವ್ರಿಗೆ ದೋಷ ಆಗಿ ಹೋಗ್ತದೆ ಇದ್ರಾಗ ಏನು ಪ್ರಶ್ನೆ ಬರ್ತದೆ ಕುಮಾರಸ್ವಾಮಿ ಅವರು ಕೇಂದ್ರ ಕೈಗಾರಿಕೆ ರಾಜ್ಯಕ್ಕೆ ಹೆಚ್ಚಿನ ಒಂದು ನಿರೀಕ್ಷೆ ಮಾತಾಡ್ತೀವಿ ನಾವು ಚರ್ಚೆ ಮಾಡಿ ಕೇಂದ್ರದಿಂದ ಏನೇನು ಸಹಾಯ ತಗೊಳಕ್ಕೆ ಆಗ್ತದೆ ಅದು ಮಾಡ್ತೀವಿ ವಿಶೇಷವಾಗಿ ಸೆಮಿ ಕಂಡಕ್ಟರ್ ವಲಯದಲ್ಲಿ ನಾನು ಅವ್ರಿಗೆ ಹೆಚ್ಚಿಗೆ ಯಾಕಂದ್ರೆ ಫ್ಯೂಚರ್ ಈಗ ಸೆಮಿ ಕಂಡಕ್ಟರ್ ಇರುತ್ತೆ ಸರ್ ಅದಕ್ಕೆ ನಮ್ಮ ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಅವರು ಅದಕ್ಕೆ ಸಹಾಯವನ್ನು ಮಾಡಬೇಕು ಆ ಒಂದು ವಿಚಾರ ಮತ್ತು ಇನ್ನೊಂದು ವಿಚಾರ ಏನಂದರೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ ನಾವು ಚರ್ಚೆ ಮಾಡಿ ಅನ್ಲಿಸ್ಟ್ ಮಾಡಿ ಅವ್ರು ಕುಮಾರಸ್ವಾಮಿ ಅವರಿಗೆ ಅದನ್ನು ಮನವರಿಕೆ ಮಾಡಿಕೊಡ್ತೀವಿ ಅವರು ಸಹಕಾರ ಮಾಡ್ತಾರೆ ರಾಜ್ಯಕ್ಕೆ ಸಪೋರ್ಟ್ ಮಾಡ್ತಾರೆ ಅಂತ ವಿಶ್ವಾಸ ಇದೆ ಸರ್ ಸಿಟಿ ವೇಗೇಶ್ವರ ಹೇಳ್ತಾರೆ ನಿಶ್ಚಿತವಾಗಿ ಪಿಟ್ ಆಗ್ತೀನಿ ನಮ್ಮ ಮನೆ ಫೋನಲ್ಲೂ ಕೂಡ ಎಲ್ಲ ಶುಭಕರನ್ ಕರಂದ್ಲಾಜ್ ಅವರು ಅವರು ಎಮ್ ಎಸ್ ಎಮ್ ಇ ಸಚಿವರು ಇದ್ದಾರೆ ಸೋಮಣ್ಣವ್ರ ಜೊತೆ ಮಾತಾಡಿದ್ದೀನಿ ಕುಮಾರಸ್ವಾಮಿ ಅವ್ರ ಜೊತೆ ಎಲ್ಲ ಜೊತೆ ಮಾತಾಡಿದ್ದೀನಿ ನಾನು ಹೋಗಿ ಈಗ ಒಮ್ಮೆ ಎಲ್ಲ ಹೋಗಿ ಭೇಟಿಯನ್ನು ಕೂಡ ಆಗ್ತದೆ ಭೇಟಿಯಾಗಿ ನಮ್ಮ ಮನವಿಯನ್ನ ರಾಜ್ಯದ ಪರವಾಗಿ ನಮಗೆ ಮನವಿಯನ್ನು ಸರ್ ಚನ್ನಪಟ್ಟಣದ ಕಾಂಗ್ರೆಸ್ ಅಭ್ಯರ್ಥಿ ಜೈಲ್ ಪಾಲ್ ಆಗಿದ್ದಾರೆ ಡಿ ಕೆ ಬ್ರದರ್ಸ್ ದರ್ಶನ ತಗೊಂಡು ಚನ್ನಪಟ್ಟಣ ನಿಲ್ಲಿಸ್ತಿದ್ರು ನೋಡಿ ಯಾರು ಕೂಡ ಇದನ್ನ ಅಪೇಕ್ಷೆ ಮಾಡೋದಲ್ಲ ಇವತ್ತು ದರ್ಶನ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡ್ಬೇಕಂತ ನನಗೇನು ತಿಳಿದಿಲ್ಲ ಅಂತ ಸರ್ ತಿಳಿ ಮಾಡ್ಬೇಕಂದಿದ್ರು ಕೂಡ ಆ ಸಂದರ್ಭದಲ್ಲಿ ಇವ್ರ ಮನೆ ಏನೂ ಇರಲಿಲ್ಲ ಈ ಪ್ರಜ್ವಲ್ ಎಂಪಿ ಆಗಿರಲ್ವಾ ಗೊತ್ತಿತ್ತು ಅವಾಗ ಇದೇ ಪ್ರಶ್ನೆ ನಾವು ಉಲ್ಟ ಕೇಳಿದ್ರೆ ಸರ್ ಈಗ ಅನುದಾನ ತಾರತಮ್ಯ ಬಗ್ಗೆ ಎಸ್ ಸಿ ಎಸ್ ಮಾಡಬಹುದು ಮುಂದಿನ ದಿನಗಳಲ್ಲಿ ಅನುದಾನ ರಾಜಕೀಯ ತ್ಯಾಗ ಅದು ಮುಖ್ಯಮಂತ್ರಿಗಳನ್ನ ನೋಡ್ಕೋದ್ರೆ ಮುಖ್ಯಮಂತ್ರಿಗಳಿಗೆ ಚರ್ಚೆ ಮಾಡ್ತಾರೆ ನಾನು ಚರ್ಚೆ ಮಾಡ್ತೇನೆ ಲೆವೆಲ್ ಬರ್ತಾರ ಅವ್ರೇನ್ ಸಮಸ್ಯೆಗಳ ಮುಖ್ಯಮಂತ್ರಿಗಳಿಗೆ ಅದು ಮುಖ್ಯಮಂತ್ರಿ ಬಗೆಹರಿಸ್ತಲ್ಲ ಸರಿ ಕೃಷಿ ಇಲಾಖೆ ರಾಯಭಾರಿ ನಿನ್ನೆ ಹೇಳಿದೆ ನಾನು ಮುಂದುವರ್ಸಕ್ ಹೆಂಗೆ ಬರ್ತದೆ ಮುಂದುವರ್ಸ್ಬೇಕಂದ್ರೂ ಕೂಡ ಮುಂದ್ ವರ್ಷಕ್ಕೆ ಬರ್ತಲ್ಲ ನೀವೇ ಸಾಮಾನ್ಯ ಜ್ಞಾನ ಪ್ರಶ್ನೆ ಇದೆ ಮುಂದ್ ವರ್ಷಕ್ಕೆ ಬರೋದಲ್ಲ ಅವ್ರ ಮೇಲೆ ಒಂದು ಅಪಾದನೆ ಇದೆ ಗಂಭೀರವಾದಂತಾದ ಹೊರ ಹೊರವರ್ ನಿರ್ದೋಷಿ ಉತ್ತರ ಹೋಗ್ತಾರೆ ಅವ್ರನ್ನ ಮುಂದ್ ವರ್ಷಕ್ಕೆ ಆಗೋದು ಯಾರೇ ಇರಲಿ ದರ್ಶನ ಇರಲಿ ಮತ್ತೊಬ್ಬರು ಯಾರೇ ಇರಲಿ ಯಾರೇ ಇದ್ರು ಕೂಡ ಅದು ಮಾಡೋಕ್ಕೆ ಬರೋದಲ್ಲ ಹೌದು ಇಂಚಿಕರಿ ಬರ್ತದೆ ಅದು ಒಂದು ಮಠಕ್ಕೆ ಭೇಟಿ ಕೊಡ್ತಾರೆ ಖಾಸಗಿ ಕಾರ್ಯಕ್ರಮಕ್ಕೆ ಧನ್ಯವಾದಗಳು ಥ್ಯಾಂಕ್ ಯು